Mysuru-chalo' padayatra ಮೂರನೇ ದಿವಸ ಭಾಗವಹಿಸಿದಿರಿ, padayatre ಮಾಡ್ತಿದ್ದೀರಿ ಸರ್.
ಹೌದು ಹೌದು
ಇವತ್ತು
ಸರ್, ನಮ್ಮ ಬಿಜೆಪಿ ಸಹಸ್ರಾರು ಜನ ಕಾರ್ಯಕರ್ತರಿಗಾಗಲೇ ಸಾಗರ ಥರ ಹೊರಟಿದ್ದಾರೆ. ನೋಡಿ, ಆ ಘೋಷಣೆಗಳನ್ನು ನೀವೇ ಕೂಡ ಕೇಳ್ತಾ ಇದ್ದೀರಿ. ಇದ್ರ ಜೊತೆಗೆ ಸಾವಿರಾರು ಜನ ಸಾಮಾನ್ಯ ಜನ ಕೂಡ, ಸಾರ್ವಜನಿಕರು ಕೂಡ ಈ padayatreಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಕೂಡ ರಾಜ್ಯ ಸರ್ಕಾರದ ಬಗ್ಗೆ ನಿರಾಸಕ್ತಿ ಇದೆ, ವಿಶ್ವಾಸ ಕಳ್ಕೊಂಡಿದೆ ರಾಜ್ಯ ಸರ್ಕಾರ.
ಸರ್, ಇವತ್ತು ಮೂಡ ಹಗರಣದಲ್ಲಿ ಕೇವಲ ಸಿದ್ದರಾಮಯ್ಯ ಕುಟುಂಬನ ವೈಯಕ್ತಿಕ ದ್ವೇಷ ಮಾಡ್ತಿದ್ದೀರಾ, ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಶಾಸಕರ ಸೈಟ್ಗಳು ಕೂಡ ಅಲ್ಲಿ ಅಕ್ರಮ ಆಗಿದೆ ಅಂತ ಹೇಳ್ತಾರೆ.
ಅಲ್ಲ, ಇದಕ್ಕೆ ನಾವು ಉತ್ತರ ಕೊಡೋಂಗಿಲ್ಲ. ಟಿ.ಜೆ. ಅಬ್ರಾಹಂ ಏನು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅಬ್ರಾಹಂ ಕೇಳಿರೋಂಥ ಪ್ರಶ್ನೆಗಳಿಗೆ ಅವ್ರು ಉತ್ತರ ಕೊಟ್ಬಿಟ್ರೆ ಅಷ್ಟೇ ಸಾಕಿದೆ ಜನಕ್ಕೆ. ಜನ ಉತ್ತರ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಟಿ.ಜೆ. ಅಬ್ರಾಹಂಗೆ ಉತ್ತರ ಕೊಡಬೇಕಾಗಿದೆ, ಡಿ.ಕೆ. ಶಿವಕುಮಾರ್ ಅವರು ಟಿ.ಜೆ. ಅಬ್ರಾಹಂಗೆ ಉತ್ತರ ಕೊಡಬೇಕಾಗಿದೆ. ಅವ್ರ ಪ್ರಶ್ನೆಗಳಿಗೆ ಅವ್ರು ಉತ್ತರ ಕೊಡ್ಲಿ ಮೊದಲು, ಅದಾಗ್ಲಿ. ನೋಡಿ, ಅವ್ರೇನ್ ಮಾಡ್ದ ಅವರು ನೋಡಿ, ಯಾರು ಪ್ರಶ್ನೆಗಳನ್ನ ಕೇಳಬೇಕು ಹಗರಣದ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ ಅಂದ್ರೆ ಯಾವ ನೈತಿಕತೆ ಇದೆ? ಯಾವ ನೈತಿಕತೆ ಇದೆ ಹೇಳಿ? ಅವರೇ ಕೆಲವರೆಲ್ಲ ಬೇಲ್ ಮೇಲೆ ಓಡಾಡೋರೆಲ್ಲ ಹಗರಣಗಳ ಬಗ್ಗೆ ಮಾತಾಡೋ ಥರ ಆಗೋಗಿದೆ ಸರ್ಕಾರದಲ್ಲಿ. ನಿಷ್ಠಾವಂತ ಅಧಿಕಾರಿಗಳು ಸುಸೈಡ್ ಮಾಡ್ಕೊಳ್ತಾ ಇದ್ದಾರೆ. ಕಳೆದ ಸಲ ಸಿದ್ದರಾಮಯ್ಯನವರು ಬಂದಾಗಲೂ DYSP Ganapati ಅವರು ಒಂದು ಇದನ್ನ ಆ ಸೆಲ್ಫಿ ವಿಡಿಯೋ ಮಾಡಿ ಅವ್ರು ಸುಸೈಡ್ ಮಾಡ್ಕೊಂಡ್ರು. ಈಗ ನಮ್ಮ ಪೊಲೀಸ್ನವರು ಇಲ್ಲಿ ಹೋಗ್ತಾ ಇದ್ದಾರೆ, ಇಲಾಖೆ ಅಧಿಕಾರಿಗಳು ಕೂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇಂಥ ವ್ಯವಸ್ಥೆನಲ್ಲಿ ರಾಜ್ಯ ಸರ್ಕಾರ ನಡೀತಾ ಇದೆ. ಹಾಗಾಗಿ ಜನಕ್ಕೆಲ್ರಿಗೂ ಇದಿದೆ, ಈ ಸರ್ಕಾರ ಬೇಗ ಹೋಗ್ಬೇಕು ಅನ್ನೋದು ಜನಗಳ ಮನಸ್ಥಿತಿ ಬಂದ್ಬಿಟ್ಟಿದೆ. ಹಾಗಾಗಿ padayatre ಜನಗಳ padayatre, ಅವ್ರ ನಿರೀಕ್ಷೆಗೆ ತಕ್ಕಾಗೆ ನಾವು padayatre ಮಾಡ್ತಾ ಇದೀವಿ.
ಸರ್, ಒಟ್ಟೆ ಯಶಸ್ವಿ ಆಗುತ್ತೆ ಸರ್?
100% ಕೆಂಗಲ್ ಆಂಜನೇಯ ಸ್ವಾಮಿ ದೇವರ ಅನುಗ್ರಹದಿಂದ, ಮೈಸೂರು ಚಾಮುಂಡೇಶ್ವರಿ ತಾಯಿ ಆಶೀರ್ವಾದದಿಂದ 100% ಯಶಸ್ವಿ ಆಗುತ್ತೆ. ಈ padayatre ಫಲ ಈ ರಾಜ್ಯದ ಜನತೆಗೆ ಒಳ್ಳೇದಾಗತ್ತೆ. ಧನ್ಯವಾದ.